ಇಲ್ಲಿ ನೋಡ್ರಿ, ನನ್ನ ಕೈ ಸುಟ್ಟತ್ ನೋಡ್ರಿ. ಅದು ಗಜ್ರಿ ಹಲ್ವಾ ಮಾಡೋ ಟೈಮ್ನಾಗ ಗರಂ ಗರಂ ಸಿಡಿತ್ ನೋಡ್ರಿ ನನ್ನ ಕೈ ಮ್ಯಾಗ. ಈಗ ನೋಡ್ರಿ, ಈಗ ಮಸ್ತನತ್ತ ನೋಡಿ, ಇಲ್ಲಿ ಹಲ್ವಾ ರೆಡಿ ಆಗ್ಯದ್ರಿ, ಗಾಜರ್ ಹಲ್ವಾ. ಚಿಕ್ಕು ಮಿಕ್ಕು ಟೇಸ್ಟ್ ಮಾಡಿ.
लाइट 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 आने वाली, देख लाइट लाइट लाइट
ಓಲೋ ಲೋ ಲೋ.
देख जरा तेरे को लाइट ही दिखाता हूँ।
ಓಯ್, ಕ್ಯಾ ಹುವಾ ರೇ, ಕ್ಯಾ ಹುವಾ?
ನೋಡ್ರಿ, ನಮ್ ಕಡೆ ಜೋಳ ಅಂತಾರೆ, ಜೋಳ.
ಜೋಳ ನೋಡ್ರಿ ನಮ್ದು.
ಯಾಕ ಹಿಡಿ, ನೀನೇ ಹಿಡಿ ಮಾಡು.
ಅವು ಅಷ್ಟು ಜೋಳನೇ ಹೊಡ್ದಂಗ. ಗೋಧಿ ಬಂದು.
ಎಲ್ರಿಗೂ ನಮಸ್ಕಾರ, welcome to kutumba vlog.
ಎಲ್ರಿಗೂ ನಮಸ್ಕಾರ, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ನೋಡಮ್. ನಾವು ಬೆಳಗ್ಗೆ ಹಿಡಿದು ಯಾವುದು ಬ್ಲಾಗ್ ಮಾಡಿದಿಲ್ಲ ನೋಡ್ರಿ. ಸಂಡೇದಂದು ಫುಲ್ ಲೇಟಾಗಿ ಎದ್ದೇವು, ಫುಲ್ ಚಿಲ್ ಹೊಡೆದೇವ್ರಿ ಮೂರು ಮಂದಿ ಕಲ್ತ್ಗೆಸಿನ. ಸೊ ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಬೆಳಗ್ಗೆ ಎದ್ಕೆಸಿನ ಚಾದು ಕುಡ್ದೆವು. ಮತ್ತಂದ್ರೆ ಉಳ್ಕಿದೆಲ್ಲ ಮನೆಗಿಂದ ನೋಡ್ರಿ, ಇಷ್ಟು ಕೆಲಸ ಕಾರ್ಯಗಳು ಮುಗಿಸ್ಕೊಂಡು ಮಾಡ್ಕೊಂಡು, ಸ್ನಾನ ಗೀನ ಮುಗಿಸ್ಕೊಂಡು, ಊಟನೂ ಆಯ್ತು ನಮ್ದು, ಎಲ್ಲಾನು ಆಯ್ತು. ಈಗ ನಾವೇನು ಮಾಡಕತ್ತೀವಿ ಅಂದ್ರೆ ಈಗ ಬ್ಲಾಗ್ ಈಗ ಕಂಟಿನ್ಯೂ ಮಾಡಾಮಿ.
फिर से बड़ा हूँ टेंशन से मत।
ಈಗ ಇಬ್ರು ಸಾಬಾರೀಗ ಏನು ಸ್ವಲ್ಪ ಹೊತ್ತ ಓದ್ಕೊಂತ ಕುಂದರಿ, ಟ್ಯೂಷನ್ ಟೈಮ್ ಆಗೋಣ ಟ್ಯೂಷನ್ ಹೋಗಕತ್ತೀರಂತ. ಒಂದು ಕುಂಕುಮ ಕಡೆ ಕಡೆ ಆಗ್ಯದ. ಸೊ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಒಂದು ಸ್ವಲ್ಪ ಒಂದು ಗಜ್ರಿ ತಂದಿದಲ್ಲ, ಒಂದಿಷ್ಟು ಗಜ್ರಿ ಉಳ್ದವ್ರು ಸುಮ್ಮನೆ ಇಟ್ಟಲ್ಲಿ ಹಾಳಾಲತ್ತದಕ್ಕೆ ಏನು ಮಾಡ್ತೀನಿ, ಒಂದು ಇಷ್ಟೇ ಹಲ್ವಾ ಮಾಡ್ಬಿಡ್ತೀನಿ. ಮತ್ತಂದ್ರೆ ಭಾಂಡವಾರಿಗೆ ಊಟ ಅದು ಮಾಡಿದ್ದು ಈಗ ಅವನ್ನ ತೊಳ್ಕೊತೀನಿ. ಅನ್ಕತನ ಇಬ್ರು ಏನು ಮಾಡ್ತೀರಿ?
ಓದ್ತೀವಿ.
ಓದ್ಕೋತ ಕುಂದಾರಿ, ಓಕೆನಾ?
ಓ T V C.
ಎಲ್ಲರೂ ಬ್ಲಾಗ್ Continue ಆಗಿ ನೋಡ್ರಿ, ಹೆಂಗೆ ಆಗ್ತದೆ ಏನು ಏನು ಸುದ್ದಿ ಅಂತ ಹೇಳ್ರಿ. ಸೊ ಸಂತೋಷ್ ಊರಾಗಿದ್ದಿದ್ದು ಬ್ಲಾಗ್ ಮಾಡಿ ಕಳಿಸ್ಲತ್ತನ, ಅದು ನಿಮ್ಗೆ ಹೆಂಗೆ ಅನಿಸ್ಲತ್ತದ ಅಂತ ನನಗೆ ಅದನ್ನು ನಂಗೆ ಪಕ್ಕಾ ಹೇಳ್ರಿ. ಇಷ್ಟೊಂದು ಸಪೋರ್ಟ್, ಇಷ್ಟೊಂದು ಪ್ರೀತಿ, ಅಭಿಮಾನ, ವಿಶ್ವಾಸ ತೋರಿಸ್ತೀರಿ ಎಲ್ಲರಿಗೂ thank you so much.
Thank you much.
ಬರ್ರಿ, ಬ್ಲಾಗ್ ಕಂಟಿನ್ಯೂ ಮಾಡಮ್. ನೋಡ್ರಿ, ನಾ ಈಗ ಏನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಗಜ್ಜದ ಹಲ್ವಾ ಮಾಡ್ಕೋಬೇಕಲ್ಲತ್ತೀನಿ. ಮಿಕ್ಸರ್ದಾಗ ಹಾಕೋತೀನಿ ರೀ. ಅದು ಹೆರ್ಚೋದು ಎಲ್ಲ ಅದ ಏನೋ ರೀ, ಗೊತ್ತ ಸಿಗಲಿ ಆಗ್ಯದ್ರಿ. ಸಕ್ರೆ ಮತ್ತು ಇಲೈಚಿ ತೊಗೊಂಡಿನಿ. ಇಲ್ಲಿ ನೋಡ್ರಿ, ಹಾರ್ನು ಗರಂ ಆಗಿಬಿಟ್ಟದ. ಇದಕ್ಕೆ ಫಸ್ಟ್ ಸ್ಲೋ ಇಡಾಮಿ. ಇದಾಗ ಸಕ್ರೆ ಹಾಕೇಸಿನ ಬಿಟ್ಬಿಡ್ತೀನಿ ರೀ. ಇಲೈಚಿ ಸಕ್ರೆ ಹಾಕಿ ಬಿಟ್ಕೇಸಿ ಇದು ಹೋಗಿ ಪಟ್ಟದ ಪೀಸ್ಕೊಂಬರ್ತೀನಿ ರೀ. ಇದಕ್ಕೆ ಜಲ್ದಿ ಆಗ್ತದ್ರಿ, ಹೌದಿಲ್ಲ ರೀ? ಸ್ವಲ್ಪ ಅದ ರೀ, ಜಾಸ್ತಿ ಏನಿಲ್ಲ ರೀ, ಕಿಷ್ಟೇ ಅದ ರೀ ಇದು.
ಈಗ ನೋಡ್ರಿ ಗಜ್ಜಿಗೆ ನಮ್ಮ ಮಮ್ಮಿಗೆ ಗಜ್ರಿಗೆ ಪುರ್ರ್ ಮಾಡತ್ತಳ. ಪುರ್ರ್. ಇಲ್ಲಿ ಹಾಲ ಗರಂ ಆಗ್ಯದ.
ಹ್ಞೂ.
ಗಜ್ರಿ ತಗಲಿತ ಮಮ್ಮಿ.
ನೋಡಿ, ಸಿಂದಗಿ ಮೆಣಸಿನ್ಕಾಯಿ ನೋಡ್ರಿ ಇವು ಹಂಗವ, ಜವಾರಿ ಮೆಣಸಿನ್ಕಾಯಿ. ಬ್ಯಾಡಗಿ ಮೆಣಸಿನ್ಕಾಯಿ, ಬ್ಯಾಡಗಿ ಆ ಕಡೆ ಹೋತಲ್ಲ ಹಾವೇರಿ. ಇದು ನಮ್ಮ ಸಿಂದಗಿ ಮೆಣಸಿನ್ಕಾಯಿ ನೋಡ್ರಿ.
ಅಲ್ಲಿ ಹಿಂದ್ ತೆಂಗಿನ ಗಿಡ ಅವ ನೋಡು.
ಅವು ತೆಂಗಿನ ಗಿಡ.
ಅವೇ ಹೇಳು. ಹಾ, ಆಯ್ತು, ಕಬ್ಬು ಬಂತು ನೋಡಿ. ಕಬ್ಬ ಕಬ್ಬ ಬೇಡ ಹಂಗೆ.
ಈಗ ಕಬ್ಬ ಎಲ್ಲ ಅವ ನೋಡ್ರಿ ಇಲ್ಲಿ.
ಎತ್ತುಗಳು ಆ ಈಗ ಟ್ರಾಕ್ಟರ್ ನೋಡಿದಾಗ ಇಲ್ಲೇ ನಿಂತಿರ್ಲ.
ಈಗ ನಮ್ಮ ಕಡೆ ಶೇಂಗಾ ಹೊಲ ನೋಡ್ರಿ ಹೆಂಗ ಕೆಂಪು.
ಹಾಕಲ್ಲ ಡಿಗ್ಗಿನೇ ಬಾ ತೋರಿಸ್ತೀನಿ.
ಡಿಗ್ಗಿ ನೋಡಮ್ಮ ಯಪ್ಪ.
ನೀವು ತಂದೆ ನೋಡಿ ಮೆಕ್ಕೆಜೋಳ.
ಯಾವ ಅಕ್ಕ ಮೆಣಸಿನ ತುಂಬರು
ಬ್ಯಾಡಗಿ ಮೆಣಸಿನ್ಕಾಯಿ ಹ್ಯಾಂಗ ತುಂಬ್ತಾರ.
ಏ ಗೋಧಿನೂ ಹಾಕ್ಯಾರಲ್ಲ, ಅಕ್ಕಿನೂ ಹಾಕ್ಯಾರಲ್ಲ. ಇದು ನೋಡ್ರಿ ಈಗ ಮೆಣಸಿನ್ಕಾಯಿ ಹೊಲ ಇಟ್ಟು ಮೆಣಸಿನ್ಕಾಯಿ ತುಂಬಕತ್ತಾರ.
ಕೇಳಿಸ್ತದ ಅದು.
ಪ್ಯೂರ್ ಪ್ಯೂರ್ ಮೆಣಸಿನ್ಕಾಯಿ ನೋಡ್ರಿ ನಮ್ಮ ಇವು. ಮಿಕ್ಸ್ ಇರಲಿ ಇವು.
ಜವಾರಿ ಮೆಣಸಿನ್ಕಾಯಿ.
ಜವಾರಿ ಮೆಣಸಿನ್ಕಾಯಿ ಅಂತಾರ ನೋಡ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಆಯ್ತು ಮಾಡೋದು ಆಯ್ತು.
ಏ ಎಲ್ಲಾಯ್ತು ಇದಕ್ಕೆ ಕಮ್ಸೆ ಕಮ್ ಇನ್ನೊಂದು ಅರ್ಧ ಗಂಟೆ ಸಣ್ಣ ಉರಿ ಮ್ಯಾಗ ನೋಡ್ರಿ ಫ್ರೈ ಮಾಡ್ಬೇಕ್ರಿ ಇದಕ್ಕೆ.
ಇನ್ನ ಆಗಿಲ್ಲ.
ಮತ್ತೆ ಇದ್ರಾಗ ನಾ ಏನ್ ಹಾಕ್ಲತ್ತೀನಿ ಅಂದ್ರೆ, ಇಲ್ಲ ಈಗ ನಾ ಈಗ ಪೀಸ್ ಹಾಕಿನಿ, ಹಾಲು ಗರಂ ಆದ್ಬೇಕ ಸಕ್ರಿ ಹಾಕಿನಿ, ಸಕ್ರಿ ಆದ್ಬೇಕ ಅದು ಗಜ್ರಿ ಪೀಸ್ಕೊಂಡ್ ಹಾಕಿನಿ. ಈಗೇನ್ ಹಾಕ್ಲತ್ತೀನಿ ಅಂದ್ರೆ ಇದ್ರಾಗ ತುಪ್ಪ ಹಾಕ್ಲತ್ತೀನಿ ನೋಡ್ರಿ ನಾ.
ಇಷ್ಟ ಓ
ಇರ್ಲಾಕಷ್ಟು ತುಪ್ಪ ನೀವೇ ತಿನ್ರಿ, ನಾರೇ ತಿನ್ನಲ್ಲ.
ಹ್ಯಾಂಗ
ತುಪ್ಪ ಹಾಕಿದಾಗ ತುಪ್ಪ ಹಾಕಿದ್ನ ತಿನ್ನಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ಮಸ್ತ್ ಈಗ ಹಲ್ವಾ ಈಗ ರೆಡಿ ಆದ್ರಿ ಫ್ರೆಂಡ್ಸ್.
तो फिर आप नहीं खाओगे? आप नहीं खाओगे?
ನಾವಲ್ಲ. ಮತ್ತೆ ಈಗ ಭಾಂಡವಾರಿ ಬಿಸಿ ಸರ ಸರ ಬಿಸಿ ಭಾಂಡ ತೊಳ್ಕೊಂಡಿರ್ತೀನಿ. ಬಿಸಿ ಬಿಸಿ ಗಾಜರ್ ಹಲ್ವಾ ನಡದದ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಈಗ ಗಜ್ರಿ ಹಲ್ವಾ ನೋಡ್ರಿ ಮಸ್ತನತ್ತೀಗ ರೆಡಿ ಆಗ್ಬಿಟ್ಟಿದ. ಹಲ್ವಾನು ರೆಡಿ ಐತಿ. ಈಗ ನಾ ಈ ಕಡೆ ಏನು ಮಾಡೀನಿ ಅಂದ್ರೆ ಭಾಂಡೆಗಳು ಇದ್ದುವಲ್ರಿ, ಇಷ್ಟು ಭಾಂಡೆ ಗಿಂಡೆ ಎಲ್ಲ ತಿಕ್ಕಿ ಮಾಡ್ಕೇಸಿಂದ ಇಟ್ಬಿಟ್ಟಿನಿ. ಮಷಿನ್ನಾಗ ನೋಡ್ರಿ ಸ್ನಾನ ಮಾಡಿದ ಬಟ್ಟಿನೂ ಹಾಕ್ಬಿಟ್ಟಿನಿ. ಟೋಪ ಟೋಪಿ ವಲ್ರಿ ಇವನು ಒಗದ್ ಬಿಡ್ಬೇಕಂತ ಅಲ್ಲಕತ್ತೀನಿ ರೀ. ಓ ಹೊಸ ಬಟ್ಟೆ ವಲ್ರಿ ಸುಮ್ಮ ಅವನು ಒಂದೊಂದು ನೀರಾಗ ಹಿಂಡ್ ಬಿಡ್ಲೇನು ಅಲ್ಲಕತ್ತೀನಿ. ಯಾಕಂದ್ರೆ ಸುಮ್ಮ ಹೊರಗೆಲ್ಲ ಸಿಗ್ಸಿದಿತ್ತಲ್ರಿ. ತೋ ಒಂಥರ ಅನಿಸ್ತದೆ ನಂಗೆ ಬಸ್ ಹಿಂಡ್ ಬಿಡ್ಬೇಕಂತ ಅಲ್ಲಕತ್ತೀನಿ ರೀ ಪಾರ್ಗೋ ಬಟ್ಟಿವಿ. ಇಲ್ಲಿ ನೋಡ್ರಿ ಇಷ್ಟು ಬಟ್ಟೆ ನೀಟಾಗಿ ಮಡ್ಚಿ ಮಾಡ್ಕೆಸಿನ್ರ ಇಟ್ಬಿಟ್ಟಿರಿ. ಒಯ್ಯ ಬಟ್ಟೆ ಒಯ್ದು ಸಂತೋಷ ಬಿಟ್ಟು ಹೋಗ್ಬಿಟ್ಟಿದ ಅವ್ನು ವೇಟಿಂಗ್ದಾಗ ಟಿಕೆಟ್ ಇಟ್ಟಂತ ಕೇಸಿನ. ಸೊ ಹಂಗೆ ಹಿಂಗೆ ಮಾಡಿ ಟಿ ಟಿಗಲ್ಲೇ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಸೀಟ್ ಮಾಡ್ಕೊಂಡಿನಂತ ಅದನ್ನು ಭಾಳ ಮುಷ್ಕಿಲ್ಲೇ ಸಿಕ್ಕಿತ್ತತ್ರಿ ಅವನಿಗೆ, ದೌಂಡ್ ಆದ್ಬೇಕು ಸಿಕ್ಕಿತ್ತತ್ತಲತ್ತಿದವ. ಸೊ ನೋಡ್ರಿ ಇವು ಬೆಡ್ನಾಗ ಇಡ್ಬೇಕಂತಲತ್ತೀನಿ, ಬಟ್ಟೆ ಗಿಡಲ್ಲ ಆಮ್ಯಾಗ ಇಡ್ತೀನಿ. ಈ ಕಡೆ ಅಂತೂ ಆ್ಯಸ್ it is ಮೂರು ರಾಷನ್ಗಳು ನಿಮ್ಗೆ ಗೊತ್ತಿದ್ದಿದ್ದೆ ಮಾತದ. ಸೊ ಇಲ್ಲಿ ನೋಡ್ರಿ ನಮ್ಮಿಬ್ರು ಸಾಬಾರೀಗ ಹೋಮ್ವರ್ಕ್ ಮಾಡ್ಕೋತ ಕೂತಾರ ನೋಡ್ರಿ. ಚಿಕ್ಕು ಅಂದ್ರೆ ಮಿಕ್ಕು ಓದ್ಸಕತ್ತಾನ, ಯಾಕಂದ್ರೆ ಅವ್ರದ್ದು ಪೇಪರ್ ಅದಲ್ರಿ ಹಂಗಂತ ಕೇಸಿನ. ಈಗ ಈಗ ಆರಾಮ್ಸೆ ಶಿಸ್ತನಂತ ಓದ್ರಿ, ನಂದೊಂದಿಷ್ಟು ಕೆಲಸ ಅವ, ನಾ ಒಂದಿಷ್ಟು ಕೆಲಸ ಮಾಡ್ಕೋತೀನಿ. ಓಕೆ, ಹಾಂ ಜಲ್ದಿ ಜಲ್ದಿ ಮಾಡ್ಕೊರಮ್ಮ. ನೋಡ್ರಿ ಈಗ ಹಲ್ವಾ ನೋಡ್ರಿ ಈಗ ಮಸ್ತ್ ಅನ್ನತ್ತೆ ಈಗ ರೆಡಿ ಆಗಿದೆ. ಈಗ ಗರಂ ಗರಂ ಅದ ಅಲ್ರಿ, ಹಂಗಂತ ಕೇಸಿ ಹಿಂಗೆ ಕಾಣಿಸ್ಲತ್ತ. ಇದ್ರಾಗ ನಾ ಏನು ಮಾಡೀನಿ ಅಂದ್ರೆ ಸ್ವಲ್ಪ ನಮ್ಮಲ್ಲಿ ಹಾಲಿನ ಪೌಡರ್ನು ಇತ್ತಲ್ರಿ, ಅದನ್ನ ಇದ್ರಾಗ ಹಾಕ್ಬಿಟ್ಟಿನಿ ನೋಡ್ರಿ ನಾ. ಇದೊಂದು ಸ್ವಲ್ಪ ಜರ ತಣ್ಣಗಾಲ್ರಿ, ಆಮ್ಯಾಗ ಭಾರಿ ಟೇಸ್ಟಿ ಆತದ ನೋಡಿ, ಎಕ್ದಮ್ ಮಸ್ತ್ ಟೆಂಪ್ರೇಚರ್ದಾಗ ಬಂದದ ನೋಡ್ರಿ ಈಗ.
ನಿಂಬಲ್ಲಿ ಖೋಯ ಇದ್ದಂದ್ರೆ ನೀವು ಖೋಯಾನು ಹಾಕ್ಬೋದು ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಈಗ ಇಬ್ರು ಸಾಬ್ರಿಗೆ ಈಗ ಟ್ಯೂಷನ್ ಬಿಡ್ಲಕ್ ಹೊಂಟೇನ್ರಿ ನಾ. ಮತ್ತಂದ್ರೆ ಸ್ವಲ್ಪ ಆರತಿ ಭಾಬಿ ಬಲ್ನು ಹೋಗಿ ಬರ್ತೀನಿ, ಜರ ಕೆಲಸ ಅದ ರೀ ನನಗೆ. ಇವ್ರು ಟ್ಯೂಷನ್ ಬಿಟ್ಟು ಆ ಕಡೆ ಹೋಗಿ ಬರ್ತೀನಿ. ಆ ಲೈಟ್ ಬಂದ್ ಮಾಡ್ಬಿಡು, ಆ ಲೈಟ್ ಬಂದ್ ಮಾಡ್ಬಿಡ್ಬೇಕು. ಮತ್ತು ಈ ರೂಮ್ ಈ ರೂಮಿನ ಕೊಂಡಿನೂ ಹಾಕ್ಬಿಡು. ಆಮ ಜರ ಕೆಲಸ ಅದ ರೀ, ಹೋಗಿ ಬರ್ತೀನಿ. ಏ ನೀನ ಈಗ ನೋಡ್ರಿ ಇಬ್ರು ಸಾಬರಿಗೆ ಟ್ಯೂಷನ್ ಕೊಂಟಾರ. ಅವ್ರು ಟ್ಯೂಷನ್ ಹೋಲಿ, ನಾ ಅಂದ್ರೆ ಆರತಿ ಭಾಬಿ ಮನೆಗೆ ಹೋಗ್ತೀನಿ. ಇಲ್ಲ ಚಿಕ್ಕು, ಎಕಡೆ ಎಕಡೆ ನೋಡ್ತಾನೇನೋ ನಮ್ಮ ಚಿಕ್ಕ.
ಅರೆ ಅದು ಚಂದ ಮಾಡ್ಲತ್ತಿಲ್ಲ.
ಓಯ್ ಕಾಚನ್ನ ಕಾಚ ನೋಡ್ ನೋಡ್ ಹೆಂಗ್ ನೋಡ್ತಾನೋ ನಿಮಗ.
ಆ
भाभी ये देखो चिक्कू मिक्कू को कैसा देख रहा है। मेरे को कर इलवा ये देखो ऐसे मुंडी हिला हिला के देख रहा है।
ए इधर देख, इधर देख, इधर इधर
ओ ओ ओ
ಆ अरे आराम से रह जाएगा।
पता है, देखो ऐसे देखो मिक्कू क्या बोल रहे हैं, हम अभी आ गए, तुम बिंदास खाओ, इधर खड़ा हो जा। होए
इसको लाइट दिखा, लाइट आप अपने वाली।
हाँ
ये देख, इधर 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 देख, इधर देख, रुक जा भाई, इधर इधर देख, देख देख, डिस्प्ले डिस्प्ले।
ಆ ಆ ಆ ಆ ಇಲ್ಲೇ ನೋಡ್ಲತ್ತ ನೋಡು.
हाँ ಅವ ಫೋನಿಗೆ ಭಾಳ ನೋಡ್ತಾನವ ಕ್ಯಾಮ್ರಾ. ओ ओ ओ ओ ओ ओ का हुआ का हुआ बाबू को का हुआ? भाभी तुम्हारा लड़का फोन मस्त देखता है। Wow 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 ambulance ambulance कितना होता है। ಭಾಬಿ ಚಾ ಕುಡ್ಲಿಕತ್ತಾರ, ಈ ಕಡೆ ನಾವು ಚಾ ಕುಡ್ಲಿಕತ್ತೀವಿ ನೋಡ್ರಿ. ಚಿಕ್ಕು ಮಿಕ್ಕು ಎರಡೆರಡು ಬಿಸ್ಕಿಟ್ ಮತ್ತಂದ್ರ ಚಾ ಕುಡ್ಲಿಕತ್ತಾರ. ಹೆಂಗದ ಮಿಕ್ಕು ಚಾ?
ಮಸ್ತ್ ಅದ, ಚಂದ.
ಹಾಂ ಚಂದ ಅದ? ಕುಡೀರಿ ಕುಡೀರಿ ಚಾ ಕುಡೀರಿ. ಫುಲ್ ಮಸ್ತ್ ಅನ್ನತ್ತ ಚಾ ಪಾರ್ಟಿ ನಡೆದದ ನೋಡಿ ಎಲ್ಲರದು. चाय वैसे अच्छी बनी है भाभी, अच्छा लग रहा है चाय. ನೋಡ್ರಿ ಹೋಗಾಗ್ನು ಜೊತೆ ಹೋದೆವು, ಬರಾಗ್ನು ನೋಡ್ರಿ ಎಲ್ಲರೂ ಜೊತೆ ಹೊಂಟಿವಿ ನೋಡ್ರಿ ಮೂರು ಜನ. ನೋಡ್ರಿ ಇವ ಹೆಂಗೆ ಹೋಗ್ತಾನ ನೋಡ್ರಿ ಈಗ. ಛೇ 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 ನೋಡ್ರಿ ಒಂದೀಗ ನಾಟಕ.
अरे उसका एक बना लो यार मम्मी, ऐसे क्या कर रहे हो?
ಇಲ್ಲಪ್ಪ ನೋಡ್ರಪ್ಪ, ಗಪ್ಪಾಗ ಮನೆಗೆ ನೋಡ್ರಿ. ನೋಡ್ರಿ ಈಗ ಮಸ್ತ್ ಅನ್ನತ್ತ ಈಗ ಗಾಜರ್ ಹಲ್ವಾ ರೆಡಿ ಆಗ್ಯದ ನೋಡ್ರಿ. ಹೆಂಗದ ಏನ್ ಅಂತ ಕೆಸನ ಇಬ್ರು ಸಾಬರ್ ಹೇಳ್ತಾರೆ. ಟೇಸ್ಟ್ ನೋಡಿ ಕೆಸೇನ್ರ ಹೇಳ್ರಿ ಇಬ್ರು ಹೆಂಗದ. ತಳ ಚಲ್ಬೇಡ್ರಮ್ಮ, ಹೆಂಗದ ಟೇಸ್ಟ?
ಭಾಳ ಚಂದ ಅದ.
ಸಾವ್ಕಾಸ್ ತಳಗ್ ಚಲ್ಬೇಡ್ರ, ಚಂದದ? ಸರಿ ತಿನ್ರಿ. ಬದಾಮ್ ಬದಾಮ್ ತಿಂತಾರೆ ನೋಡ್ರಿ ಅವ್ರು. ನಿಮ್ಮ ಮಿಕ್ಕಾಗ ಅಷ್ಟು ರುಚಿ ಅಂದ್ರೆ ಇಷ್ಟ ಇಲ್ಲ, ನಮ್ಮ ಚಿಕ್ಕಗೆ ರುಚಿ ಅಂದ್ರೆ ಭಾಳ ಇಷ್ಟ ರೀ. ನೋಡಿ ಇವ್ರದ್ದು ಹಲ್ವಾ ತಿನ್ನೋದು ಐತೆ ನೋಡ್ರಿ. ಇಬ್ಬರದೀಗ ಓದ್ಕೋತ ಕುಂತಾರ. ಫಿನಿಶಾ? ವೆರಿ ಗುಡ್ ಆಯ್ತು ನೋಡ್ರಿ ಇವ್ರದೀಗ. ಈಗ ಏನು ಮಾಡ್ತೀರಿ ಇಬ್ರು? ಸಾವ್ಕಾಸ ಹಾಂ ಟೋಪಿ ಹಾಕೊಂಬನಿ. ಏ ಮಿಕ್ಕು ನೀನು ಟೋಪಿ ಹಾಕೊಪ್ಪ. ಈಗ ನಾನು ಏನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಚೋಲೆ ಮಾಡ್ಕೊಳಕತ್ತೀನಿ. ಅದಕ್ಕೋಸ್ಕರ ಟಮಾಟೆ ಉಳ್ಳಾಗಡ್ಡಿ ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿಗೆ ಪೀಸ್ಕೊಂಡ್ಬಿಡ್ತೇನೆ ರೀ ಬಡ ಬಡ.
ನೋಡ್ರಿ ಈಗ ನಾ ಅಡ್ಗೆ ಮಾಡ್ಲತ್ತೀನಿ. ಅಡ್ಗೆದಾಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಆಲೂ ಮತ್ತು ಚೋಲೆ ಮಾಡತ್ತೀನಿ. ಆಲೂ ಚೋಲೆ ಮಾಡ್ಕೊಲತ್ತೀನಿ. ಇಲ್ಲಾಂದ್ರೆ ಟಮಾಟೆ ಉಳ್ಳಾಗಡ್ಡಿ ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೀಸ್ಕೊಂಡ್ಬಿಟ್ಟೇನಿ. ಇಲ್ಲಿ ಕೊತ್ತಂಬರಿ ಇಟ್ಕೊಂಡಿನಿ ರೀ. ಇಲ್ಲಿ ಮಸಾಲೆ ಖಾರ ಮಸಾಲೆ ಖಾರ ಪುಡಿ ಖಾರ ಅರಿಶಿಣ ಮತ್ತಂದ್ರೆ ಉಪ್ಪು ಇಟ್ಕೊಂಡಿನಿ ನೋಡಿ. ಜಾಸ್ತಿ ನಾ ಮಸಾಲೆಗಳು ಏನು ಹಾಕಂಗಿಲ್ಲ. ಇಲ್ಲಿಗ ಎಣ್ಣೆ ಗರಂ ಮಾಡಿ ಇಟ್ಬಿಡ್ತೀನಿ ರೀ ಪಟ್ ಅಂತ. ಮತ್ತು ನೋಡ್ರಿ ಜೀರಾ ರೈಸ್ ಮಾಡ್ಕೊಲಕತ್ತೀನಿ ರೀ, ಚೋಲೆ ಚಾವಲ್ ಮಾಡ್ಲಕತ್ತೀನಿ ರೀ ನಾ. ನಮ್ಮ ಚಿಕ್ಕು ಮಿಕ್ಕುನ್ ಫೇವ್ರೇಟ್ ಅದ. ಈಗ ಮಾಡಮ್ ಬರ್ರಿ ಜಲ್ದಿ ಜಲ್ದಿ. ನೋಡ್ರಿ ನಾ ಇಲ್ಲಿ ಮತ್ತೆ ಏನು ತೊಗೊಂಡೇನಿ ಅಂದ್ರೆ ಲವಂಗ ಮತ್ತಂದ್ರೆ ಇದನ್ನು ತೊಗೊಂಡಿನಿ ನೋಡ್ರಿ, ಮೆಣಸು ತೊಗೊಂಡೇನಿ ಮತ್ತಂದು ತೇಜ್ ಪತ್ತ ತೊಗೊಂಡೇನಿ, ಯಾಕಂದ್ರೆ ಸ್ವಲ್ಪ ನೆಗಡಿ ಆಗ್ಯದ ಹಂಗಂತ. ಮತ್ತು ಇಲ್ಲಿ ನೋಡ್ರಿ ಇಲ್ಲಿ ಜೀರಿಗೆ ಹಾಕೀನಿ. ಈಗ ಜೀರಿಗೆ ಫ್ರೈ ಆಗ್ಲಕತ್ತದ ನೋಡ್ರಿ. ಇದ್ರಾಗ ಇವಿಸ್ ಹಾಕಮ್ರಿ. ಈಗೇನು ಮಾಡಮ್ರಿ, ಇದು ಮಸಾಲಿನೂ ಹಾಕ್ಬಿಡಮ್ರಿ ಹಂಗೆ ಅದ್ರಾಗ. ಈಗ ಫ್ರೈ ಅಲ್ರಿ ಈಗ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಚಂದ ಎಣ್ಣೆ ಫ್ರೈ ಮಾಡ್ಕೊಲತ್ತೀನಿ. ಇದೊಂದು ಸ್ವಲ್ಪ ಫ್ರೈ ಅಲ್ಲಿ ಇನ್ನೊಂದು ಎಣ್ಣೆ ಮ್ಯಾಗ ಬಿಡ್ಲಕತ್ತಲ್ರಿ. ಅವಾಗ ನಾ ಏನು ಮಾಡ್ತೀನಿ, ಇದು ಮಸಾಲೆ ಹಾಕ್ಬಿಡ್ತೀನಿ ರೀ. ಜರ ಫ್ರೈ ಆದ್ಮ್ಯಾಗ ಮಾಡ್ತೀನಿ ರೀ ಚೋಲೆ ಮತ್ತು ಆಲೂ ಹಾಕ್ತೀನಿ ಇದ್ರಾಗ. ಆಲೂ ಸ್ವಲ್ಪ ದೊಡ್ಡ ದೊಡ್ಡ ಕಟ್ ಮಾಡೀನಿ ರೀ, ಯಾಕಂದ್ರೆ ಆಮೇಲೆ ಮುಗುಚ್ಕೊಂಡ್ಬಿಡ್ಲಕ್ ಬರ್ತದಲ್ರಿ ಹಂಗಂತ. ನೋಡ್ರಿ ಈಗ ಅಕ್ಕಿ ತೊಳೆದು ಹಾಕ್ಬಿಟ್ಟಿನಿ. ಈಗ ಚಂದನ ತೇಲಿ ಈಗ ಜೀರಾ ರೈಸ್ ರೆಡಿ ಆಗ್ಲಕತ್ತದ್ರಿ. ಇಲ್ಲಿ ಈಗ ರೈಸ್ ರೆಡಿ ಆಲಿ. ಇಲ್ಲಿ ನೋಡ್ರಿ ಈಗ ಮಸಾಲಿನೂ ನೋಡ್ರಿ ಎಷ್ಟೊಂದು ಫ್ರೈ ಆಗ್ಯದ. ಈಗ ಫ್ರೈ ಆಗಿ ನೋಡ್ರಿ ಈಗ ಎಣ್ಣೆ ಎಲ್ಲ ಹ್ಯಾಂಗ್ ಚಂದನತ್ತಿಗೆ ಮ್ಯಾಗ್ ತೇಲಾಡಕತ್ತದ. ಇದ್ರಾಗ ನಾ ಏನು ಹಾಕ್ತೀನಿ ಅಂದ್ರೆ ಈಗ ಆಲೂ ಮತ್ತು ಚೋಲೆ ಎರಡು ಏನು ಮಾಡ್ತೀನಿ ಇದ್ರಾಗ ಈಗ ಹಾಕ್ಬಿಡ್ತೀನಿ ನೋಡ್ರಿ. ಈಗ ಈಗ ನೋಡ್ರಿ ಆಲೂ ಚೋಲೆ ಮತ್ತಂದ್ರೆ ಕೊತ್ತಂಬರಿ ಎಲ್ಲ ಹಾಕ್ಬಿಡ್ತೀನಿ. ಇದಕ್ಕೆ ಚಂದನತ ಈಗ ಫ್ರೈ ಮಾಡ್ಕೊಂಡು ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕೊಂಡು ಕಸಿ ಏನು ಮಾಡ್ತೀನಿ, ಇದಕ್ಕೊಂದು ಮೂರು ಸಿಟಿ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಇದ್ರಾಗ ಒಂದು ಸ್ವಲ್ಪ ನೀರು ಹಾಕ್ತೀನಿ. ನಾವು ನೀರು ಕೂಡ ಗ್ಲಾಸ್ ಇಲ್ರಿ, ಆ ಗ್ಲಾಸ್ನಿಂದ ಒಂದು ಗ್ಲಾಸ್ ನೀರು ಹಾಕ್ತೀನಿ ಇದ್ರಾಗ. ನೀವು ಬೇಕಾದ್ರೆ ಗಟ್ಟಿನೂ ಮಾಡ್ಕೋಬೋದ್ರಿ, ಫ್ರೈನೂ ಮಾಡ್ಕೋಬೋದ್ರಿ, ಬೇಕಾದ್ರೆ ನೀವು ನೀರು ನೀರನ್ನು ಮಾಡ್ಕೋಬೋದು ನೋಡ್ರಿ, ಗ್ರೇವಿ ಟೈಪ್. ನೋಡ್ರಿ ಫ್ರೆಂಡ್ಸ್ ಈಗ ಜೊತೆ ಜೊತೆ ನೋಡ್ರಿ ಆಲೂ ಚೋಲೆ ಮತ್ತಂದ್ರೆ ಜೀರಾ ರೈಸ್ ರೆಡಿ ಆಗ್ಲಕತ್ತದ ನೋಡ್ರಿ. ಚೋಲೆ ಚಾವಲ್ ಮಾಡ್ಲಕತ್ತೀನ ನೋಡ್ರಿ. ಬೆಳಗ್ಗೆನೂ ಒಂದು ಟ್ರಿಪ್ ಸ್ಕೂಲ್ ಬಟ್ಟೆ ಒಗ್ದಿದ, ಮತ್ತೆ ಇನ್ನೊಂದು ಟ್ರಿಪ್ ಹಾಕಿ ನೋಡ್ರಿ. ಇವೆಲ್ಲಾನು ಸ್ನಾನ ಮಾಡ್ಬೇಕಿನ ಬಟ್ಟೆ ಹಾಕ್ಬಿಟ್ಟಿನಿ. ಮತ್ತಂದ್ರೆ ನೋಡ್ರಿ ಮ್ಯಾಗ ಒಗದು ಹಾಕಿ ಬಟ್ಟೆಗಳು ಎಲ್ಲ ತೊಗೊಂಬಂದ್ರೆ ಈಗ ವಾಪಸ್ಸೇ ಮಡ್ಚಿಡ್ಬೇಕು ನೋಡಿ. ನೀಟಾಗಿ ಮಡ್ಚಿಟ್ಟಿದ್ದಲ್ರಿ ಮಧ್ಯಾಹ್ನ ಮತ್ತೆ ನೈಸ್ ಬಟ್ಟೆ ಈಗ ಬಡ ಬಡ ಇವಿಷ್ಣು ಮಡ್ಚಿಬಿಡ್ತೀನಿ. ಇಲ್ಲಿ ನೋಡ್ರಿ ಈಗ ನಮ್ಮ ಸಾಬರ್ ಇಬ್ರು ಇಲ್ಲಿ ಓದ್ಲಕತ್ತಾರ. ಈಗ ಅವ್ರು ಓದ್ಕೋತ ಕುಂದರ್ಲಿ. ಚಿಕನ್ ಯಾವ ಕೆಲಸ ಮಾಡ್ತೀಯಮ್ಮ?
ಮ್ಯಾಥ್ಸ್, ಸೈನ್ಸ್.
ಮಿಕ್ಕು ನೀನು ಮಾಡಿ ಮಾಡಿ ಆಯ್ತು ರೀ. ಇಪ್ಪತ್ತೇಳರಿಂದ ಪೇಪರ್ ಸ್ಟಾರ್ಟ್ ರೀ ಅವ್ರಿಬ್ಬರದು. ಮಾಡಲಿ ಕೆಲಸ ಮಾಡಲಿ ಅವರು. ಇವೆಲ್ಲ ಎಲ್ಲ ಕಸ ಗುಡಿಸಿದವೆಲ್ಲ ಬರೀ ಎತ್ತಿ ಎತ್ತಿ ಇಡವ. ಜಲ್ದಿ ಜಲ್ದಿ ಎತ್ತಿ ಇಟ್ಬಿಡ್ತೀನಿ, ಮಷಿನ್ ಹಚ್ಬಿಡ್ತೀನಿ ಒಂದು ಕಡೆಗೆ. ನಾನು ಏನು ಮಾಡ್ತೀನಿ ರೀ, ಹೊಸ ಬಟ್ಟೆ ಅವಲ್ರಿ, ಅವಕ್ಕೇನು ಮಾಡ್ತೀನಿ ಒಂದು ಸ್ವಲ್ಪ ಹೊತ್ತು ನೆನೆ ಇಡ್ತೀನಿ ರೀ. ಆಮ್ಯಾಗ ಕುಕ್ಕಳ್ಸ್ಕೊಂಡು ಕೇಸನ್ ತೆಗೆದ್ಬಿಡ್ತೀನಿ. ಈ ಕಡೆಗೆ ಮಷಿನ್ ಹಚ್ಬಿಡ್ತೀನಿ. ಒಂದಿವ್ಸ ಬಾಂಡೆ ಅವರಿ ಈಗ ಏನು ಮಾಡ್ತೀನಿ ರೀ, ಊಟ ಆಗ್ಬೇಕು ತೊಳ್ಕೊಬೇಕಂತ ಅಲತ್ತೀನಿ. ಮತ್ತಂದ್ರೆ ಮುಂಜಾನೆ ಇವ್ರು ಪೂರಿ ಮಾಡಲತ್ತಾರ, ಪೂರಿ ಸಲುವಾಗಿ ಈಗ ಹಿಟ್ಟು ನಾಲ್ಕು ಕೇಸಿಂದ ಇಟ್ಬಿಡ್ತೀನಿ. ಮತ್ತು ಮುಂಜಾನೆ ಆಗಲ್ಲಲ್ರಿ ಎದ್ದೊಳಗೆ ಪಟ್ಟಂತ. ಇದು ಕಟಲ್ ತೊಗೊಂಬಂದು ನೋಡ್ರಿ, ಕಟಲ್ ಮಾಡ್ಬೇಕಂತ ಇವರೆಲ್ಲತ್ತರು ಚೋಲೆ ಪೂರಿ ಮಾಡ್ಕೊಡು ಅಂತ. ಈಗ ಏನು ಮಾಡೋ ಚೋಲೆ ಚಾವಲ್ ಮಾಡ್ಬಿಟ್ಟಿನಿ. ಮುಂಜಾನೆ ಅಂದ್ರೆ ಚೋಲೆ ಪೂರಿ ಆಗ್ಬಿಡ್ತದ, ಬೇಕಾದ್ರೆ ಮತ್ತೆ ಮಧ್ಯಾಹ್ನ ಮಾಡ್ಬಿಡ್ತೀನಿ. ನಾಳೆ ಮಧ್ಯಾಹ್ನ ಕಟಲ ಮತ್ತಂದ್ರೆ ಚಪಾತಿ ಆಗ್ಬಿಡ್ತದ. ಮತ್ತು ಸಂಜೆಗೂ ಮತ್ತು ಕಟಲ್ ಚಪಾತಿ ಆಗ್ಬಿಡ್ತದ. ಈ ಕಡೆ ರೆಡಿ ಆಗಲಿ. ನಾ ಏನು ಮಾಡ್ತೀನಿ, ಮಷಿನ್ನ ಬಟ್ಟೆ ಹಾಕಿ ಬಡ ಬಡ ವಿಷಯಕ್ಕೆ ಬಟ್ಟೆ ಮಾಡಿಸ್ತೀನಿ. ಎರಡು ರೆಡಿ ಆಗತ್ತಲ್ಲ ಹೌದು, ಟೈಮ್ ವೇಸ್ಟ್ ಮಾಡೋದು ಬೇಡ. ಜಲ್ದಿ ಜಲ್ದಿ ಊಟ ಮಾಡಿರಿ ಮಂಗಸ್ಬಿಡ್ತೀನಿ. ಮತ್ತು ಬೆಳಗ್ಗೆ ಜಲ್ದಿ ಎಬ್ಬಸ್ ಏನು ಮಾಡ್ತೀನಿ ರೀ, ಇವರಿಬ್ಬರಿಗೆ ಓದಿಸ್ಬಿಡ್ತೀನಿ ರೀ.
ಈಗ ಚೋಲೆ ಚಾವಲ್ ರೆಡಿ ಆಗ್ಬಿಟ್ಟದ. ಇವು ಕಟಲ್ ಅವಲ್ರಿ, ಇದಕ್ಕೆ ನಾಳೆಗೆ ಮಧ್ಯಾಹ್ನ ಮಾಡಿಬಿಡ್ತೀನಿ ರೀ. ಟೆನ್ಷನ್ ಫ್ರೀ ಮಸ್ತ್ ಅನ್ನತ್ತ ಚಪಾತಿ ಮತ್ತಂದ್ರೆ ಕಟಲ್ ಮಾಡಿಬಿಡ್ತೀನಿ. ಇಲ್ಲಿ ನೋಡಿ ಇಷ್ಟು ಬಟ್ಟಿಗಳು ನೋಡ್ರಿ ಚಂದನತ್ತ ಮಡ್ಚಿ ಮಾಡಿ ಇಟ್ಬಿಟ್ಟಿನಿ. ಸಾಬರ್ ಬಟ್ಟಿ ಮುಂಜೆ ಉಟ್ಕೋ ಆ ಕಡೆ ಸೈಡಿಗೆ ಇಟ್ಬಿಟ್ಟೇನಿ ರೀ ಇಬ್ಬರದು. ಮತ್ತೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ನಂದು ಪಾರ್ಲರ್ ಸಾಮಾನು ಅದಲ್ರಿ, ಸ್ವಲ್ಪ ಚಿತ್ರ ಪಿತ್ರಾಗ ಅವೆಲ್ಲ ಏನು ಮಾಡ್ತೀನಿ ಒಂದು ಕಡೆ ಸೆಟ್ ಮಾಡಿರ್ತೀನಿ. ಇಬ್ರು ಓದಕತ್ತಾರ, ಇನ್ನೊಂದು ಸ್ವಲ್ಪ ಓದಲಕ್ಕ. ಇನ್ನ ಎರಡು ತರಕಾರಿ ಅವ ನೋಡ್ರಿ ಫ್ರೆಂಡ್ಸ್, ಇನ್ನ ನಡೀತದ್ರಿ ಎರಡು ಮೂರು ದಿನ ಆರಾಮ್ಸೆ ನಡೀತದ್ರಿ. ಹಂಗೆ ಹಿಂಗೆ ಮಾಡಿ ನೋಡ್ರಿ ಮನುಷ್ಯ ಇದ್ದಿದ್ದಾಗ ಎಲ್ಲದಾಗ ಅಡ್ಜಸ್ಟ್ ಮಾಡ್ಬೇಕಂತ ಹೋದಿಲ್ಲ, ಅದೇ ಬೇಕು ಇದು ಬೇಕಂತ ಕೇಸಿನ ಮಾಡಬಾರ್ದು ಅಂತ. ಎಲ್ಲರೂ ಒಂಥರ ಡೆಲ್ಲಿ ಅಂತ ಸಿಟಿದಾಗ ಇದ್ದರು ಎಷ್ಟು ಅಡ್ಜಸ್ಟ್ ಆಗಿರ್ತೀರಲ್ರಿ ಅಕ್ಕ ನೀವು ಅಂತ ಕೇಸಿನ. ಸೊ ಏನು ಮಾಡಮ್ರಿ, ಒಬ್ಬರು ಗಳಿಸ್ತಾರ ನಾಲ್ಕು ಜನ ಕುಂತು ತಿನ್ಬೇಕು ಹೌದಿಲ್ಲ. ಸಂತೋಷ್ ಅವ್ರು ಒಬ್ರು ಮಾಡ್ಬೇಕು, ನಾವು ಮೂರು ಜನ ಕುಂತೆ ತಿನ್ಬೇಕು. ಹಂಗಂತ ಕೇಸಿನ ಮನುಷ್ಯ ನೋಡ್ರಿ ಇದ್ದಿದ್ದಾಗ ಎಲ್ಲಾರ್ದಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಮತ್ತು ಇನ್ನೊಂದು ಮಾತು ಏನದ ಗೊತ್ತದ ರೀ, ನಾವು ಬೇಕ್ರಿ ಆಸ್ತಿ ಪಾಸ್ತಿ ಎಲ್ಲ ರೊಕ್ಕನೂ ಬೇಕ್ರಿ, ಜೀವನ ನಡೆಸ್ಬೇಕಂದ್ರೆ ಎಲ್ಲ ಬೇಕು. ಆದ್ರೆ ನೋಡ್ರಿ ಅತಿ ಆಸೆ ಗತಿಗೆಡದ್ ನಮ್ಮಲ್ಲಿ ಗಾದಿ ಮಾತು ಅಷ್ಟೂ ಮಾಡ್ಕೋಕ್ ಹೋಗ್ಬಾರ್ದ್ರಿ ಮನುಷ್ಯ ಹೌದಿಲ್ಲ. ನಮ್ಗೆ ಎಷ್ಟು ಅವಶ್ಯಕತೆ ಅದ, ನಮ್ಗೆ ಎಷ್ಟು ಜರೂರತ್ ಅದ ಅಷ್ಟೇ ನಾವು ಅದಕ್ಕೆ ಯೂಸ್ ಮಾಡ್ಬೇಕು. ಅತಿಯಾಗಿ ಹೊಚ್ಚಿಗಿಟ ಹೊಚ್ಚಿಗಿಟ್ಟಿ ಪಡೋದ್ನು ಬ್ಯಾಡ್ರಿ ಫ್ರೆಂಡ್ಸ್ ಯಾರನ್ನಿಂತ. ಸೊ ನಾನು ಒಂದೇ ಪಾಲಿಸಿದ ನೋಡ್ರಿ, ಸತ್ತಾಗ ಏನೋ ಒಯ್ಯಲ್ರಿ ಫ್ರೆಂಡ್ಸ್, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ. ಇದ್ದಷ್ಟು ದಿನ ನಮ್ಮವ್ರು ತಮ್ಮವ್ರು ಅನ್ಕೊಂಡು ಪ್ರೀತಿ ಅಭಿಮಾನ ವಿಶ್ವಾಸದಿಂದ ಬದುಕ್ಬೇಕಂತ ನನಗದ. ನನಗೆ ನೀವು ಎಷ್ಟು ಕಮೆಂಟ್ನಾಗ ಹೇಳ್ತೀರಕ್ಕ ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ್ರಿ, ಬೋಳೋ ನಾಯಿ ಕಚ್ಚೋದಿಲ್ಲ ಅಂತ ನಂಗೆ ಅದು ಗೊತ್ತದ ರೀ ಫ್ರೆಂಡ್ಸ. ನಾ ಎಲ್ಲರಿಗೆ ನಮ್ಮವ್ರು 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 ಅಂತ ಕೇಸ ಹೊಟ್ಟೆ ಹಾಕೋತಾರ ಅಂತಾರ, ಆ ಕೆಟಗರಿದಾಗಿದ್ದೀನಿ. ಆದ್ರೆ ನನ್ನ ಮುಂದೆ ಒಂದು ಮಾ ಇರ್ತಾರ್ರಿ ಜನ, ಮತ್ತು ನನ್ನ ಹಿಂದೆ ಒಂದು ಇರ್ತಾರಲ್ರಿ, ಅದು ನನಗೆ ಭಾಳ ನೋವು ಕೊಡ್ತಾರೆ. ಹಂಗೆ ಇರಬಾರ್ದ್ರಿ. ಏನಿದ್ರು ಫೇಸ್ ಟು ಫೇಸ್ ಹೇಳಕ್ಕೆ ಸುಮ್ಮನೆ ಬಿಟ್ಬಿಡ. ನಿಮಗೆ ಬಿಡೋದದ ಬಿಡ್ರಿ, ನಿಮ್ಗೆ ಇಟ್ಕೋದದ ಇಟ್ಕೋರಿ, ನಿಮಗೆ ಕೆಟ್ಟದನದ ಕೆಟ್ಟದನ್ರಿ, ಒಳ್ಳೇದದ ಒಳ್ಳೇದನ ಅನ್ರಿ. ಈ ಬಿಟ್ಟು ಗೆಸಿಂದ್ರೆ ಬೆನ್ನಿಗೆ ಚೂರಿ ಹಾಕ್ಬಾರ್ದು ಅಂತೀರ ಯಾವಾಗ ಭೀ. ನನ್ನ ಬೆನ್ನಿಗೆ ಎಲ್ಲರೂ ಚೂರಿ ಹಾಕ್ಲತ್ತದ್ರಿ. ಸಮಯ ಅದ ನೋಡ್ರಿ, ಟೈಮ್ ಟೈಮ್ ಅವ್ರಿಗೆ ತೋರಿಸ್ತದ್ರಿ ಒಂದಲ್ಲ ಒಂದಿನ. ನೀವು ಮಂದಿ ಹೆಣ್ಮಕ್ಳಿಗೆ ತ್ರಾಸ ಕೊಟ್ಟರೆ ನಿಮ್ಮ ಹೆಣ್ಮಕ್ಳಿಗೆ ಒಂದಲ್ಲ ಒಂದಿನ ತ್ರಾಸ ಸಿಗ್ತದ. ಆನ್ ಕ್ಯಾಮ್ರಾ ಹೇಳಕತ್ತೀನಿ ಇದನ್ನ. ನಾ ಎಷ್ಟು ಮುಚ್ಚಲತ್ತೀನಿ ಅದು ಎಷ್ಟು ಮುಚ್ಕೊಂಡು ಹೋದ್ರೆ ಚಂದದ. ಅತಿ ಐತಂದ್ರೆ ಅದು ವಿಷ ಒಂದಲ್ಲ ಒಂದಿನ ಹೊರಗೆ ಬರ್ತದ. ಬ್ಯಾಡ, ಇಷ್ಟದಾಗೆ ಅರ್ಥ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಚಂದಿರಿ. ನೀವು ಭೀ ಚಂದಿರಿ, ನಮ್ಗೆ ಚಂದ ಇರ್ಲಕ್ಕೆ ಬಿಟ್ಬಿಡ್ರಿ ಅಷ್ಟೇ ರೀ. ನೋಡ್ರಿ ಈಗ ಊಟ ರೆಡಿ ಐತಿ, ಈಗ ಬರ್ರಿ ಈಗ ಊಟ ಮಾಡಾಮಿ. ಊಟದಾಗ ಏನದ ಅಂದ್ರೆ ನೋಡ್ರಿ ಇಲ್ಲಿ ಜೀರಾ ರೈಸ್ ಮಾಡೀನಿ ರೀ ಫ್ರೆಂಡ್ಸ್. ಸ್ವಲ್ಪ ನೀರು ಹೆಚ್ಚಿಗೆ ಕಾಣಿಸ್ತದ, ಸ್ವಲ್ಪ ಮೆತ್ತಗಾಗ್ಬಿಟ್ಟದ. ಮತ್ತಂದ್ರೆ ನೋಡ್ರಿ ಈಗ ಆಲೂ ಚೋಲೆ ರೆಡಿ ಆಗ್ಯದ ನೋಡ್ರಿ. ಈಗ ಈಗ ಚಂದನ ಆಲೂ ಇದ್ದುವರು ಎಲ್ಲ ಹೊಡ್ಕೊಂಡ್ಬಿಟ್ಟಿನಿ, ಈಗ ಚಂದನ ಅದಕ್ಕೆ ಮುಗಿಸ್ಕೊಂಡ್ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ್. ಈಗ ಆಲೂ ಚೋಲೆನೂ ರೆಡಿ ಆಗ್ಯದ. ಉಳ್ಳಾಗಡ್ಡಿ ವಿತ್ ಉಪ್ಪಿನಕಾಯಿ. ಬರ್ರಿ ಈಗ ಊಟ ಮಾಡಮ್. ಬರ್ರಿ ಊಟ ಮಾಡಾಮಿ. ನೋಡ್ರಿ ಈಗ ಊಟ ಮಾಡಕತ್ತೀವಿ, ಇಬ್ರು ಸಾಬರಿ ಕರ್ಕೊಂಡು ಊಟ ಮಾಡಕತ್ತೀವಿ ನೋಡ್ರಿ. ಹೆಂಗಾಗ್ಯದ ಮಮ್ಮ ಪಲ್ಯ?
ಮಸ್ತ್ ಆಗತ್ತೆ.
ಹಾಂ, ಮಸ್ತ್ ಆಗ್ಯದ ಚೋಲೆ ಚಾವಲ.
ಮಸ್ತ್ ಆಗತ್ತೆ.
ಹ್ಞೂ ಸರಿ, ಊಟ ಮಾಡ್ರಿ ಅಂದ್ರೆ.
ಈಗ ನೋಡಗ ಈಗ ನಮ್ಮ ಮಮ್ಮಿಗೆ ಬಂಡ ತೊಳಿತಾಳ.
ಹ್ಞೂ ಊಟ ಆಯ್ತು ನೋಡ್ರಿ ನಮ್ದು. ಈಗ ಭಾಂಡೆ ತೊಳಿಲಿಕತ್ತೀನಿ. ಇನ್ನ ಪೂರಿ ಸಲುವಾಗಿ ಹಿಟ್ಟು ನಾದ್ಕೊಂಡಿಲ್ರಿ, ಹಾಲು ತೊಗೊಂಬರೋದದ ರೀ. ಈಗ ಟೈಮ್ ಎಷ್ಟಾಗ್ಯದ ಅಂದ್ರೆ ಒಂಬತ್ತುವರೆ ಆಗ್ಲಕತ್ತದ್ರಿ. ಇಷ್ಟು ತೊಳೆದ್ ಕೇಸ ಏನು ಮಾಡ್ತೀನಿ ರೀ, ಹಾಲು ತೊಗೊಂಬರ್ತೀನಿ. ಒಂದ್ ಕಡೆ ಹಾಲು ಕಾಸಕ್ಕೆ ಇಟ್ಟು ಕೇಸಿನ ಒಂದ್ ಕಡೆಗೆ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ. ಜಲ್ದಿ ಜಲ್ದಿ ಆಗ್ತದ, ಜಲ್ದಿನೇ ಉಂಡೆವು. ಯಾಕಂದ್ರೆ ಮಧ್ಯಾಹ್ನ ಜಲ್ದಿನೇ ಊಟ ಮಾಡಿದ್ವಲ್ರಿ, ಹಂಗಂತ ಕೇಸಿನ ಆಮ್ಯಾಗ ಏನು ಮಾಡಿಲ್ಲ, ಅವ್ರ ಮನೆಗೆ ಚಾ ಕುಡ್ದಿದ್ವು ಅಷ್ಟೇ. ಈಗ ಜಲ್ದಿ ಜಲ್ದಿ ಮಾಡೋಣ.
ಈಗ ನಾ ಮತ್ತು ಮಿಕ್ಕು ನೋಡ್ರಿ ಇಲ್ಲಿ ತೆಳಗೆ ದುಕಾನ್ಗೆ ಹಾಲು ತರ್ಲಕ್ಕೆ ಹೊಲಕತ್ತೀವಿ ನೋಡ್ರಿ. ಹಾಲೇ ಇಲ್ಲ, ನೆನಪೇ ಹಾರಿವ್ರಿ ನಾವು. ಇಲ್ಲ ಮಮ್ಮ, ಏ ಹಿಡಿ ಇದು, ಬಾ ಜಲ್ದಿ ಜಲ್ದಿ ಬಾ. ನೋಡ್ರಿ ಈಗ ಹಾಲು ಗರಂ ಮಾಡ್ಲಕತ್ತಾವ, ಹಾಲು ಕುದಿಲಿತ್ತಾವ. ಹಂಗೆ ನಾ ಏನು ಮಾಡ್ತೀನಿ, ಒಂದಿಷ್ಟು ಈಗ ಪೂರಿ ಮಾಡೋ ಸಲುವಾಗಿ ಈಗ ಹಿಟ್ಟು ನಾಲ್ಕು ಕೇಸಿಂದ ಇಟ್ಬಿಡ್ತೀನಿ ನೋಡ್ರಿ.
ಕಟೆಲ್ ಯಾವಾಗ ಮಾಡ್ತಿ?
ಅದು ಬೆಳಗ್ಗೆ ಮಾಡ್ತೀನಿ ನಾವು.
तो फिर अ, छोले?
ಚೋಲೆ ಅಂದ್ರೆ ಬೆಳಗ್ಗೆ ಮಾಡ್ತೀನಿ, ಮಧ್ಯಾಹ್ನ ಊಟಕ್ಕೆ.
अच्छा।
ಅಂದ್ರೆ ಚೋಲೆ ಅದಲ್ಲ, ಚೋಲೆ ಪೂರಿ ಆಗ್ತದ ಮುಂಜಾನೆ ನಿಮಗ ಟಿಫಿನ್ದಾಗ.
हम्म हम्म।
ಹ್ಞೂ, ಅದು ಮಧ್ಯಾಹ್ನ ಮಾಡ್ಕೊಂಡಂದ್ರೆ ಮಧ್ಯಾಹ್ನ ಸಂಜೆಗೆ ಎಡ್ಡು ಹೋಗ್ಬಿಡ್ತದ. ಓಕೆ ಚಲೋ, ನೀವೆಲ್ಲ ಬೆಡ್ಶೀಟ್ ಎಲ್ಲ ಝಾಡಸ್ಕೋರ್, ನಾ ಹೊಂಟಿ.
अच्छा, हाँ हाँ। हम्म हम्म हम्म।
ಜಗಳ ಆಡ್ಬೇಡ್ರ.
हम्म।
ನೋಡ್ರಿ ನಾ ಇಲ್ಲಿಗ ಪೂರಿ ಮಾಡೋ ಸಲುವಾಗ ಪೂರಿ ಇಲ್ಲ ಪರಾಟ ಏನಾರೇ ಮಾಡ್ತೀನಿ. ಹಿಟ್ಟು ಚಂದನತ್ತ ನಾಲ್ಕು ಕೆಸಿನ ಇಟ್ಬಿಟ್ಟಿನಿ. ಇಲ್ಲಿ ನೋಡಿ ಹಾಲು ಕಾಸ್ಕೊಂಡ್ಬಿಟ್ಟಿನಿ, ನಾಳೆ ಕಟಲ್ ಮಾಡ್ಬೇಕಂತ ಎಲ್ಲಾನು ಇಟ್ಬಿಟ್ಟಿನಿ. ಮತ್ತಂದ್ರೆ ನೋಡ್ರಿ ಬಟ್ಟೆಗಳು ಇದ್ವಲ್ರಿ, ಈಗ ಅವನು ಮಡ್ಚಿ ಮಾಡ್ಕೆಸಿಂದ್ರೆ ನಿಸ್ ನಿಸ್ತದ ಶಿಸ್ತನ್ನತ್ತ ಇಟ್ಬಿಟ್ಟಿನಿ ನೋಡ್ರಿ. ನಿದ್ದೆ ಹೊಂಟದ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಇಬ್ರು ಸಾಬ್ರು ಶಿಸ್ತನ್ನತ್ತ ಮುಕ್ಕೊಂಬಿಟ್ಟಾರ ನೋಡ್ರಿ ಫ್ರೆಂಡ್ಸ. ತೋ ಮುಕ್ಕೊಲಕ್ ಬಿಡ್ರಿ ಅವ್ರ ಪಾಪ. ಈ ಬ್ಲಾಗಿಗೆ ಈಗ ಇಲ್ಲೇ ಎಂಡ್ ಮಾಡ್ತೀನಿ ರೀ. ಸಂತೋಷ್ ವಿಡಿಯೋ ಹ್ಯಾಂಗೆ ಮಾಡ್ಯಾನ ನೋಡಿರಲ್ರಿ ನೀವು. ಮೆಣ್ಸಿನ್ಕಾಯಿ ನೋಡ್ರಿ, ಜೋಳ ನೋಡ್ರಿ, ಶೌಂತಿಕಾಯಿ ನೋಡ್ರಿ, ಏನಂತ ಶೇಂಗಾ ನೋಡ್ರಿ, ಅದು ನೋಡ್ರಿ ಇದು ನೋಡ್ರಿ ಅನ್ಕೋತ. I hope ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಗಳು ಭಾಳ ಇಷ್ಟ ಆಗ್ಲಕತ್ತಾವ ಅಂತ ಅನಿಸ್ಲತ್ತದ. ಸೊ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಹಿಂಗೆ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ಲಕತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅಂದ್ಕೊಂಡು ಬದಕ್ ಬಿಡಮಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡಮ್ಮಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.